ನಮ್ಮ Chikkaballapur ಡಿಸ್ಟಿಕ್ Sidlaghatta ಟೌನ್ ಲಿಮಿಟ್ಸಲ್ಲಿ 10ನೇ ತಾರೀಕಿಗೆ ಮನೆಯಲ್ಲಿ ಯಾವುದು ದರೋಡೆ ಆಗಿದೆ ಈ ಥರ ಮಾಹಿತಿ ಬಂದಿತ್ತು. ಆ ಮಾಹಿತಿ ಪ್ರಕಾರ FIR ಪ್ರಕಾರ ಒಬ್ಬರು ಲೇಡಿ ಮುಬಾರಕ್ ಅವ್ರದ್ದು ಮನೆ ಇದೆ ಇಲಾಹಿ ನಗರ್ Sidlaghatta ಟೌನಲ್ಲಿ. ಮನೆಯಲ್ಲಿ ಒಬ್ಬರೇ ಇತ್ತು ಆ ದಿನ, because ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅಜ್ಮೀರ್ಗೆ ಪಿಲ್ಗ್ರಿಮೇಜ್ಗೆ ಹೋಗಿದ್ದಾರೆ ಈ ಥರ ಮಾಹಿತಿ ಇದೆ. ಸೊ ಆ ದಿನ ಅವರು ಈವ್ನಿಂಗ್ ಡಿ ಮಾರ್ಟ್ಗೆ ಹೋಗಿದ್ದಾರೆ ಮಗಳ ಜೊತೆಗೆ, ಮಗಳು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಬೈ ಕಾರ್. ಆಮೇಲೆ ವಾಪಸ್ ಬಂದು 10:30ಗೆ ಮಗಳು ಮನೆಗೆ ಹೋಗಿ ಊಟ ಮಾಡಿ ರಾತ್ರಿ 1 ಗಂಟೆಗೆ ಇವರದು ಮಗಳದ್ದು ಹಸ್ಬೆಂಡ್ ಮನೆಗೆ ಡ್ರಾಪ್, ಮಗಳದ್ದು ಹಸ್ಬೆಂಡ್ ತಮ್ಮ ಮನೆಗೆ ಡ್ರಾಪ್ ಮಾಡಿ ಹೋಗಿದ್ದಾರೆ ಇವರಿಗೆ. ಆಮೇಲೆ ಈ ಲೇಡಿ ಹೇಳ್ತಾ ಇದ್ದಾರೆ ರಾತ್ರಿ 1 ಗಂಟೆಗೆ ಯಾವಾಗ ಇವರು ಬಂದಿದ್ದಾರೆ ಮನೆ ಎಂಟ್ರಿ ಟೈಮಲ್ಲಿ ಯಾರು ಹಿಂದೆಯಿಂದ ಬಂದು ಇವರಿಗೆ ಪುಷ್ ಮಾಡಿದ್ದಾರೆ ಒಳಗಡೆ, ಅವರಿಗೆ ಹೊಡೆದು ಈ ಟೇಪಿಂದ ಕಟ್ಟಿ ಹಾಕಿದ್ದಾರೆ ಕೈ ಕಾಲಿಗೆ, ಜೊತೆಗೆ ಅವರದು ಮುಖಗೆ ಕೂಡ ಒಂದು ಟೇಪ್ ಹಾಕಿದ್ದಾರೆ.
ಸರಿಯಾಗಿ ಇಟ್ಕೊಂಡಿರೋ.
ಆಮೇಲೆ ಸ್ವಲ್ಪ ಹೊಡೆದಿದ್ದಾರೆ ಲೇಡಿಗೆ. ಆಮೇಲೆ ಆ ಲೇಡಿ ಸ್ವಲ್ಪ ಅನ್ಕಾನ್ಷಿಯಸ್ ಥರ ಆಗಿ ಅಲ್ಲಿ ಇತ್ತು. ಮನೆ ಎಲ್ಲ ಚೆಕ್ ಮಾಡಿ ಮನೆಯಲ್ಲಿ ಇವರು ಆರೋಪಿಗಳು ಯಾರು ಇತ್ತು ಅವರು 1 ಗಂಟೆಯಿಂದ ರಾತ್ರಿ 5 ಗಂಟೆ ತನಕ ಅಲ್ಲಿ ಇತ್ತು. ಮನೆ ಒಳಗಡೆ ಎಲ್ಲ ಚೆಕ್ ಮಾಡಿದ್ದಾರೆ. ದೇವರ ಮನೆಯದು ಒಂದು ರೂಮ್ ಇದೆ, ಯಾವ ಜಾಗ ಇವರು ಕುರಾನ್ ವಗೇರ ಹಾಕಿದ್ದಾರೆ ಆ ಜಾಗ ಎಲ್ಲ ಒಡವೆಗಳು ಇದೆ ಈ ಥರ ಮೊದಲಿಂದ ಅವರಿಗೆ ಏನೋ ಮಾಹಿತಿ ಇತ್ತು. ಸೊ ಆ ಜಾಗ ಎಲ್ಲ ಫುಲ್ ಚೆಕ್ ಮಾಡಿ ಅವ್ರಿಗೆ ಏನು ಸಿಕ್ಕಿದೆ ಗೋಲ್ಡ್ ಮತ್ತು ಸಿಲ್ವರ್ ಐಟಮ್ಸ್ ಅದನ್ನು ತಗೊಂಡು ಹೋಗಿ ಬೆಳಿಗ್ಗೆ 5 ಗಂಟೆಗೆ ಓಡಿಬಿಟ್ಟ ಆರೋಪಿಗಳು. ಆಮೇಲೆ ಈ ಅಮ್ಮ 6 ಗಂಟೆಗೆ ಫೋನ್ ಮಾಡಿ ಅವ್ರ ಮಗಳಿಗೆ ತಿಳಿಸಿದ್ದಾರೆ ಕಿ ಈ ಥರ ರಾತ್ರಿ Robbery ಆಗಿದೆ ಅವ್ರ ಜೊತೆಗೆ. ಸೊ ಆ FIR ಪ್ರಕಾರ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಈ ಕೇಸ್ ಈಗ ನಾವು ಮೊನ್ನೆ ಪತ್ತೆ ಆಗಿದೆ. ಈ ಕೇಸಲ್ಲಿ ಟೋಟಲ್ 3 ಜನ ಆರೋಪಿಗೆ Arrest ಮಾಡಿದ್ದೀವಿ. ಈ ಕೇಸಲ್ಲಿ ವಿಶೇಷ ಏನಿದೆ ಕಿ ಮಗಳದು ಹಸ್ಬೆಂಡ್ ಮತ್ತು ಅವರ ತಮ್ಮ ಮತ್ತು ಈ ಇಬ್ಬರು ಜನದು ಫಾದರ್ ಯಾರು ಇದ್ದಾರೆ ಅಂದರೆ ಮಗಳದು ಫಾದರ್ ಇನ್ ಲಾ, ಈ 3 ಜನ ಆರೋಪಿ ಇದ್ದಾರೆ ಈ ಕೇಸಲ್ಲಿ. ಫಸ್ಟ್ ಶಾರುಖ್, ಸೆಕೆಂಡ್ ಸಾದಿಕ್ ಮತ್ತು ಥರ್ಡ್ ಪರ್ಸನ್ ಇನಾಯತ್. ಈ 3 ಜನ ಇದನ್ನು ಪ್ಲ್ಯಾನ್ ಮಾಡಿ ಅವ್ರದ್ದು ಮನೆಯಲ್ಲಿ ರಾತ್ರಿ Robbery ಮಾಡಿದ್ದಾರೆ. ಈ ಕೇಸಲ್ಲಿ ಸ್ಟಾರ್ಟಿಂಗಲ್ಲಿ ಲೇಡಿ 1 kg 3 kg ಹೋಗಿದೆ, ಬೇರೆ ಬೇರೆ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲರಿಗೆ ಕಿ 1 kg ಹೋಗಿದೆ, 3 kg ಹೋಗಿದೆ, ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಏನೂ ಗೊತ್ತಿಲ್ಲ, ಫ್ಯಾಮಿಲಿ ಮೆಂಬರ್ಸ್ದು ಸ್ವಲ್ಪ ಗಲಾಟೆ ಇದೆ ಫ್ಯಾಮಿಲಿಯಲ್ಲಿ, ಅವರು ಹೇಳಿದ್ದಾರೆ ನಮಗೆ ಏನು ಗೊತ್ತಿಲ್ಲ ಎಷ್ಟು ಹೋಗಿದೆ. ಸೊ ನಮಗೆ ಈಗ ಅರೌಂಡ್ 400 ಗ್ರಾಮ್ ಗೋಲ್ಡ್ದು ರಿಕವರಿ ಮತ್ತು ಅರೌಂಡ್ 800 ಗ್ರಾಮ್ ಸಿಲ್ವರ್ದು ರಿಕವರಿ ನಾವು ಮಾಡಿದ್ದೀವಿ ಈ ಆರೋಪಿಗಳಿಂದ. ಮತ್ತು ಎಷ್ಟು ಇತ್ತು ಅದು ಅವರು ಫುಲ್ ಚೆಕ್ ಮಾಡಿದ್ದೀವಿ, ಅವ್ರ ಪ್ರಕಾರ ಎಷ್ಟು ಇತ್ತು ಅದು ಎಲ್ಲ ಸಿಕ್ಕಿದೆ. ಸೊ ಈ ಕೇಸಲ್ಲಿ ಫ್ಯಾಮಿಲಿ ಮೆಂಬರ್ಸ್ ದರೋಡೆ ಮಾಡಿದ್ದಾರೆ ಮನೆಯಲ್ಲಿ, ಇದು ರಿಕವರಿ ಕೂಡ ಆಗಿದೆ ಅವರಿಂದ.
ಏನು sir intention? It's pre planned ಇರ್ಬೋದು ಮೇ ಬಿ, ಅವರು ಮೊದಲೇ ಹೆಬಿಚುವಲ್ಸಾ ಇಲ್ಲ ಇವ್ರ ಮನೇಲಿ ಮಾತ್ರ ಮಾಡಿದ್ರು?
ಡೆಫಿನೆಟ್ಲಿ ಪ್ರೀ ಪ್ಲ್ಯಾಂಡ್ ಇದೆ. ಬೇಸಿಕ್ಲಿ ಈ ಲೇಡಿ ಯಾರ ಜೊತೆ ಆಫೆನ್ಸ್ ಆಗಿದೆ ಅವರದು ಬಾಕಿ ಫ್ಯಾಮಿಲಿ ಮೆಂಬರ್ ಜೊತೆಗೆ ರಿಲೇಷನ್ ಚೆನ್ನಾಗಿಲ್ಲ, ಹಸ್ಬೆಂಡ್ ಜೊತೆ ಕೂಡ ಚೆನ್ನಾಗಿಲ್ಲ, ಮತ್ತು ಬೇರೆ ಮಕ್ಕಳ ಜೊತೆ ಕೂಡ ಚೆನ್ನಾಗಿಲ್ಲ. ಓನ್ಲಿ ಮಗಳು ಯಾರ್ದು ಹಸ್ಬೆಂಡ್ ವಗೇರ ಈಗ ಈ ಕಳ್ಳತನ ಮಾಡಿದ್ದಾರೆ ಅವ್ರ ಜೊತೆ ಚೆನ್ನಾಗಿದೆ ರಿಲೇಷನ್, ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ರೆಗ್ಯುಲರಾಗಿ, ಬೇರೆ ಬೇರೆ ಯಾರ ಜೊತೆ ಮಾತಾಡಲ್ಲ. ಮತ್ತು ಈ ಇವರ ಹತ್ರ ಏನು ಪ್ರಾಪರ್ಟಿ ಇದೆ ಅದು ಕೂಡ ಫ್ಯಾಮಿಲಿ ಮೆಂಬರ್ಸ್ಗೆ ಏನು ಗೊತ್ತಿಲ್ಲ. ಬಟ್ ಅವರಿಗೆ ಅನುಮಾನ ಇತ್ತು ಕಿ ಲೇಡಿ ಹತ್ರ ಸುಮಾರು ಗೋಲ್ಡ್ ವಗೇರ ಇದೆ, ಸಿಲ್ವರ್ ವಗೇರ ಇದೆ, ನಮಗೆ ಕೊಡ್ತಾ ಇಲ್ಲ ಮಕ್ಕಳಿಗೆ. ಈ ಥರ ಒಂದು ಮನಸ್ಸಲ್ಲಿ ಅವರದ್ದು ಒಂದು ಪಾಯಿಂಟ್ ಇತ್ತು ಕಿ ನಮಗೆ ಕೊಡ್ತಾ ಇಲ್ಲ.
ಕೇಳಿದಾಗ ಕೊಡ್ತಾ ಇಲ್ಲ,
ಜೊತೆಗೆ ಈ ಯಾರು ಈ ಆಫೆನ್ಸ್ ಮಾಡಿದ್ದಾರೆ ಅವ್ರಿಗೆ ಈ ಥರ ಇತ್ತು ಕಿ ನಮಗೆ ಸ್ವಲ್ಪ ದುಡ್ಡು ಬೇಕು, ನಮ್ಮ ಮನೆ ಪಕ್ಕ ಇಲ್ಲ, ಏನು ಶೀಟ್ದು ಮನೆ ಇದೆ, ನಮಗೆ ಅವರ ಕಡೆಯಿಂದ ಏನು ಹೆಲ್ಪ್ ಆಗುತ್ತೆ. ಮೇ ಬಿ ಪಾಸ್ಟಲ್ಲಿ ಏನು ಕೇಳಿದ್ದಾರೆ, ಆ ಲೇಡಿ ಏನು ಕೊಡಲಿಲ್ಲ, ಬಟ್ ಇವರಿಗೆ ಮೊದಲಿಂದ ಗೊತ್ತಿತ್ತು.
ಕೊಟ್ಟಿಲ್ಲ,
ಜೊತೆಗೆ ಈಗ ಅವರಿಗೆ ಅಪರ್ಚುನಿಟಿ ಕೂಡ ಸಿಕ್ಕಿದೆ ಕಿ ಮನೆದವರು ಎಲ್ಲರೂ ಅಜ್ಮೇರ್ಗೆ ಹೋಗಿದ್ದಾರೆ, ಮನೆಯಲ್ಲಿ ಯಾರೂ ಇಲ್ಲ, ಲೇಡಿ ಒಬ್ಬರೇ ಇದ್ದಾರೆ.
ಮನೇಲಿ ಯಾರೂ ಇಲ್ಲ.
ಈ ಕಾರಣ ಬಗ್ಗೆ ಇದನ್ನು ಪ್ರೀ ಪ್ಲ್ಯಾನ್ ಮಾಡಿ ಈ ಅಫೆನ್ಸ್ಗೆ ಮಾಡಿದ್ದಾರೆ.
ಮಗಳೇನಾದರೂ ಸಾಥ್ ಕೊಟ್ಟಿದ್ದಾಳೆ ಸರ್ ಇದಕ್ಕೆ?
ಮಗಳು ಆರೋಪಿ ಇಲ್ಲ ಈ ಕೇಸಲ್ಲಿ, ನಮ್ಮ ಪ್ರಕಾರ ಅವರದ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅದು. ಬಟ್ ಏನಾದರೂ ಇದೆಯಾ, ಅವ್ರಿಗೆ ಏನಾದರೂ ಮಾಹಿತಿ ಇರ್ತೋ ಅದನ್ನು ನಾವು ವೆರಿಫೈ ಮಾಡ್ತೀವಿ.